ಅದು ಬ್ಯಾನರ್ ಇಲ್ವಲ್ಲ ಮೇಡಮ್, ಇಲ್ಲಿ ನೀವೇನು ಹಾಕಿ ಇಲ್ವಲ್ಲ ವಿಚಾರ ಸಂಬಂಧಪಟ್ಟಂಗೆ?
ಸರ್, ಆಗಸ್ಟ್ ಪೇಪರ್ ಇದೆಲ್ಲ ಹಾಕಿದ್ದೀವಲ್ಲ ಸರ್.
ಅಲ್ಲ, ಇಲ್ಲೂ ಒಂದು ಹಾಕ್ಬೇಕಲ್ವಾ ಪಬ್ಲಿಕೇಶನ್?
ಪುಸ್ತಕ ಕ್ಯಾಮ್ರಾ ಮಾಡ್ತಾ ಇದ್ದಾರೆ.
ಯಾಕೆಂದರೆ ಸಮಸ್ಯೆಗಳಿದೆ ಇಲ್ಲಿ ಸ್ವಲ್ಪ, ಆ ವಿಚಾರ ತಿಳಿಸೋಣ, ಜನಕ್ಕೆ ಗೊತ್ತಾಗಬೇಕಲ್ಲ. ಈಗ ಕನ್ನಡ ಪುಸ್ತಕ ಪ್ರಾಧಿಕಾರ ಸರ್ಕಾರ ಕೊಡೋ ಅನುದಾನದಲ್ಲಿ ಪುಸ್ತಕಗಳನ್ನು ಪ್ರಿಂಟ್ ಮಾಡ್ಸೋದು ಅಲ್ವಾ? ಅಲ್ವಾ ಮೇಡಮ್?
ಹೌದು ಸರ್, ಹೌದು ಹೇಳಿ.
ಈಗ ಇವ್ರಿಗೆ ಇಷ್ಟ ಬಂದಂಗೆ ಪುಸ್ತಕಗಳನ್ನ ಪ್ರಿಂಟ್ ಮಾಡಿಸ್ಕೊಂಡು ಇಷ್ಟ ಬಂದಂಗೆ ಕೊಡೋದಾದ್ರೆ
ಪ್ರಾಧಿಕಾರ ಕೇಳಬೇಕಲ್ಲ ಸರ್ ನೀವು, ಪ್ರಾಧಿಕಾರದಲ್ಲಿ ಕೇಳಬೇಕು.
ಅದೇ ಪ್ರಾಧಿಕಾರದಲ್ಲೇ ಕೇಳ್ಬೇಕು. ಈಗ ಪ್ರಾಧಿಕಾರಕ್ಕೆ ಫೋನ್ ಮಾಡಿ ಯಾರಾದ್ರು ಇದಾರ ಕೇಳಿ, ಅಲ್ಲಿ ನಿಮ್ಮ ಅಧ್ಯಕ್ಷ ಇದ್ದಾರಾ, ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷ ಇದ್ರು?
ಫಂಕ್ಷನ್ ನಡೀತಾ ಇದೆ ಇವತ್ತು, ಇದಾರೆ.
ಹಾಂ, ಅದೇ ಫಂಕ್ಷನ್ ನಡೀತಾ ಇದೆ, ಅವ್ರು ಇರ್ತಾರೆ. ಆಮೇಲೆ ಇಲ್ಲಿ ನೋಡಿದ್ರೆ ಇದಿಲ್ವಂತೆ, ಏನದು ಫೋನ್ ಪೇ ಗೂಗಲ್ ಪೇ ಇಲ್ಲ, ಕ್ಯಾಶು ಅಂತಿರಂತೆ.
ಇಲ್ಲ ಇದೆ ಸರ್ ಬೋರ್ಡ್.
ಇಡೀ ಕೇಳಿ, ಅದೇ ಬೋರ್ಡ್ ಇಟ್ಟಿದ್ದೀರಾ. ಇಡೀ ದೇಶನೇ ಇವತ್ತು ಡಿಜಿಟಲ್, ಏನು ಭಾರತ ಇವತ್ತು ಡಿಜಿಟಲ್ ಯುಗದಲ್ಲಿದೆ. ನೀವು ನೋಡಿದ್ರೆ ಇನ್ನೂ ಕ್ಯಾಶ್ ಕ್ಯಾಶ್ ಅಂತಿದ್ದೀರಾ, ಯಾವ ಲೆಕ್ಕಾಚಾರಕ್ಕೆ ಅದು? ಅದಕ್ಕೆ ನಿಮ್ಮ ಆಫೀಸರ್ ಯಾರು ಫೋನ್ ಮಾಡಿ ಮೇಡಮ್, ಮಾತಾಡೋಂಥವ್ರು ಯಾರು ಬರ್ತಾರಂತ
ಅಲ್ಲ, ಇಲ್ಲಿಂದ ಫಂಕ್ಷನ್ ನಡೀತಿದೆ ಸರ್, ಎಲ್ಲ ಅಲ್ಲೇ ಇದ್ದಾರೆ, ಬಿಸಿ ಇದ್ದಾರೆ, ಹುಬ್ಳಿಯಲ್ಲಿ ಇದ್ದಾರೆ.
ಬರ್ಕಳಿ.
ಅಲ್ಲ, ಇಲ್ಲಿಗೆ ಬರಲ್ಲ ಸರ್, ನೀವು ಅಲ್ಲೇ ಹೋಗ್ಬೇಕು.
ನಾವೇ ಹೋಗ್ಬಿಡ್ಬೇಕು, ಹೋಗೋಣ. ಆಮೇಲೆ ಇನ್ನೊಬ್ರು ಯಾರೋ ಸ್ಟಾಫ್ ಇದ್ದಾರಂತಲ್ಲ ನಿಮ್ಮವರು, ನಿಮ್ಮ ಹುಡುಗ ಏನು ಸ್ಟಾಫ್ ಅವರು?
ಅವರು ಅಲ್ಲೇ ಆಫೀಸಲ್ಲೇ ಇದ್ದಾರೆ ಸರ್. ಅವ್ರು ನಮ್ಮ ಅಸಿಸ್ಟೆಂಟು.
ನಿಮ್ಮ ಅಸಿಸ್ಟೆಂಟ್. ನಿಮಗೆಲ್ಲ ಏನು ID card ಏನು ಕೊಟ್ಟಿಲ್ವಾ ಮೇಡಮ್?
ಇಲ್ಲ, ಈಗ ನಂದು ID card ಹೋಗುತ್ತೆ, ಬರ್ತಾ ಇದೆ ಮಾಡ್ಕೊಂಡು. ಅಧ್ಯಕ್ಷ,
ನೀವು ಇದರಿಂದ ಎಂಪ್ಲಾಯಿನಾ ನೀವು?
ಹೌದು, ಅಧ್ಯಕ್ಷ ಕಾಂಟ್ರಾಕ್ಟ್ ಬೇಸಿಸ್.
ಕಾಂಟ್ರಾಕ್ಟ್ ಬೇಸಿಸ್. ನಿಮ್ಮ ಹುಡುಗ ಅವನು ಅಷ್ಟೇನಾ?
ಅವನು ಅಷ್ಟೇ.
ಯಾಕೆಂದ್ರೆ ಅವ್ರಿಗೆ ID card ಇರಬೇಕಲ್ವಾ?
ನಂದು ಈಗ ಬರುತ್ತೆ ಸರ್.
ನಿಮ್ಮದು ಬರುತ್ತೆ, ಅವ್ರದ್ದು ಕತೆ ಹೇಗೆ?
ಅವ್ರದ್ದು ಬರುತ್ತೆ.
ಅವ್ರದ್ದು ಇದೆಯಾ?
ಸೈಲೆಂಟ್.
ತಾವು ಎಷ್ಟು ವರ್ಷದಿಂದ ಇದ್ದೀರಿ?
10 ವರ್ಷ ಆಯಿತು.
10 ವರ್ಷದಿಂದ ID card ಇನ್ನೂ ಹೊರ ಮಾಡ್ತಿಲ್ವಾ?
ಅಲ್ಲ ಸರ್, ಈಗ ನಂದು ಚೇಂಜ್ ಆಯಿತು, ಅಸೋಸಿಯೇಷನ್ ಚೇಂಜ್ ಆಗಿದೆ, ಅಧ್ಯಕ್ಷ ಸಾಹೇಬ್ ಹಾಕಿದ್ದಾರೆ.
और बिल्डिंग के मीटिंग है आज।
ಈಗ ಇಲ್ಲಿ ಕ್ಯಾಶ್ ಅಂದರೆ ಕ್ಯಾಶ್ ಇಲ್ಲದೆ ಇರೋರು ಬಂದ್ರೆ ಹೆಂಗೆ ಮೇಡಮ್?
ಈಗ ಮಾಡ್ತಾ ಇದ್ದಾರೆ ಸರ್. ಇವತ್ತು ಅದನ್ನೇ ಮಾತಾಡಿ ಮೀಟಿಂಗಲ್ಲಿ ಅದನ್ನೇ ಮಾತಾಡಿದ್ದಾರೆ. ಮೀಟಿಂಗಲ್ಲಿ ಫಂಕ್ಷನ್ ಹತ್ರ ಆಲ್ಮೋಸ್ಟ್ ಮಾಡಿದ್ದಾರೆ.
ಏನಂತ UPI ಮಾಡಬೇಕು ಅಂತ.
UPI ಮಾಡಬೇಕು ಅಂತ ಆಲ್ಮೋಸ್ಟ್ ಈಗ ಪ್ರೋಸೆಸ್ ಆಯ್ತಾ ಇದೆ.
ಅಂದರೆ ಈಗ ಯಾವ ಪುಸ್ತಕ ಬೇಕು ಏನು ಬೇಕು ಅಂತ ಡಿಸೈಡ್ ಮಾಡೋದ್ರೆ ಇಲ್ಲಿದೆ ಆಗ್ಬಿಟ್ಟಿದೆ ಅಲ್ವಾ?
ಅಲ್ಲ, ನಿಜನೇ ಸರ್, ನೀವೇನು ಆಫೀಸರ್ಸ್ ಹತ್ರ ಹೇಳಿದ್ರೆ
वो बोले मैं आधा मात्र
ಅದೇ ಆಫೀಸರ್ಸ್ ಹತ್ರನೇ ಹೇಳ್ಬೇಕು.
मैं बोल जाते बॉडी बिल्डिंग ना देखा आता तो ओ
ಫೋಟೋ ಕಾಣಿಲ್ವಂತೆ, ಅದು ಕಾಣಿಸ್ತಾ ಇಲ್ಲ. ಇಲ್ಲಿ ಫೋನ್ ನಂಬರ್ ಕಾಣಿಸ್ತಾ ಇಲ್ಲ ಲಿಸ್ಟಲ್ಲಿ.
ನಮ್ದು ಮಾತ್ರ ಇಲ್ಲ ಸರ್,
ಇದೇನಾ? ಹಾಂ, ಇದು ಆಫೀಸರ್ ಶಾಖೆ.
वो थोड़ा चालू है, वो पकड़े।
2221437 080 2221437 9. Ring ಆಗ್ತಿದೆ ನೋಡಿ.
ಹಲೋ, ನಮಸ್ಕಾರ. ಜೀವನ್ ಅಂತ KRS Party-ಯಿಂದ ಜಾಯಿಂಟ್ ಸೆಕ್ರೆಟರಿ ಮಾತಾಡ್ತಾ ಇರೋದು. ಈಗ ನಿಮ್ಮದು ಪುಸ್ತಕ ಪ್ರಾಧಿಕಾರದಿಂದ 50% ರಿಯಾಯಿತಿ ದರದಲ್ಲಿ ಕನ್ನಡ ಪುಸ್ತಕಗಳನ್ನು ಮಾರಾಟಕ್ಕೆ ಇಟ್ಟಿದ್ದೀರಲ್ವಾ? ಅದು ಎಲ್ಲಿ ಇಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ಸ್ ಇಲ್ಲ, ಏನಿಲ್ಲ, ಹೆಂಗೆ ಜನಕ್ಕೆ ಹೆಂಗ್ ಗೊತ್ತಾಗುತ್ತೆ? ಪತ್ರಿಕೆಯಲ್ಲಿ ಹಾಕ್ಸಿದ್ದೀರಾ, ಪತ್ರಿಕೆಯಲ್ಲಿ ಹಾಕ್ಸಿ ಒಂದು ವಾರ ಆಗೋಯ್ತಪ್ಪ. ಇಲ್ಲಿ ಬಂದಂಥವ್ರಿಗೆ ಗೊತ್ತಾಗ್ಬೇಕು, ಗೊತ್ತಾಗ್ಬಾರ್ದು ಅದು. ಮತ್ತೆ ಈಗ ಸರ್ಕಾರ ಏನಾದರೂ ಕಾಟಾಚಾರಕ್ಕೆ ಇದನ್ನ ಮಾಡ್ತಾ ಇದೆಯಾ, ಇಲ್ಲ ಅಂದ್ರೆ ಏನಾದ್ರು ದುಡ್ಡನ್ನ ಲೂಟಿ ಹೊಡಿಬೇಕು ಅಂತಾನೆ ಹೇಳಿ ಕಾರ್ಯಕ್ರಮ ಹಾಕೊಂಡಿದ್ಯಾ? ಹಂಗೆ ಕನೆಕ್ಟ್ ಮಾಡೋಕ್ಕಾಗಲ್ವಾ ನೀವು? ಹೇಳಿ. ಹಾ, ರಘುನಂದನ್ ಒಂದು ನಿಮಿಷ ಬನ್ನಿ. ನಮ್ಮ ಅಧ್ಯಕ್ಷರು ಒಂದು ಪುಸ್ತಕಗಳು ಎತ್ತಿಟ್ಟಿದ್ರಂತೆ, ನೀವು ಇಂಟರ್ನೆಟ್ ಇಟ್ಟಿದ್ದಾರೆ ಅಂತ ಗೊತ್ತಾಯ್ತಾ ಮೇಡಮ್ ನಾವು ಯಾರು ಅಂತ?
ಗೊತ್ತಾಯ್ತು ಸರ್, ಬಟ್ ಇವಾಗಿಲ್ಲ ಸರ್, ಅವರು ಸುಮಾರು ಬಂದು ಸೇಲ್ ಆಗೈತೆ ಆಲ್ಮೋಸ್ಟ್.
ಹಾಂ,
ಈಗ ಎಷ್ಟು 15 ದಿವಸದಲ್ಲಿ 2 ಲಕ್ಷ ಚೇಂಜ್ ಆಗಿದೆ.
ಹ್ಞೂ, ಫೋನ್ ಮೇಡಮ್ 0080222
ಸರ್. ಇದಕ್ಕೆ ಮಾಡಬೇಡಿ, ಇದು ಹೆಡ್ ಆಫೀಸ್ಗೆ ಹೋಗುತ್ತೆ.
13530.
ಇದಕ್ಕೆ ಓನರ್ಸ್ ಬಂದ್ಬಿಟ್ಟು ಪುಸ್ತಕ ಪ್ರಾಧಿಕಾರ,
ಅವ್ರು ಯಾರು ಮತ್ತೆ ಈ ನಂಬರ್ಗಳು ಯಾಕೆ ಇಟ್ಟಿದ್ದೀರಾ?
ಅದು ಸಂಸ್ಕೃತಿ ಇಲಾಖೆ ಸರ್. ನಾವು ಅವ್ರ ಅಂಡರ್ ಬರ್ತೀವಿ, ನಮ್ಮ ಇದು ರೆಫರೆನ್ಸ್ ಇಟ್ಕೊಂಡಿದ್ದೀವಿ ಅವರು.
ಮತ್ತೆ ಜನಕ್ಕೆ ಹೆಂಗ್ ಗೊತ್ತಾಗಬೇಕು? ಅದಕ್ಕೆ ಗೊತ್ತಾಗೋ ನಂಬರ್ ಹಾಕಿ.
ಸರ್ ಇಂಟರ್ನೆಟಲ್ಲಿ ಇರುತ್ತೆ ಸರ್.
ಮತ್ತೆ
ನಾವು ನಿಮ್ಮ ಇವ್ರಿಗೂ ಕೂಡ ಸರ್ಗೂ ಕೂಡ ಅವ್ರ ನಂಬರ್ ಕೊಟ್ವಿ.
ಮೇಡಮ್, ನಾನು ಮೊಬೈಲೇ ಯೂಸ್ ಮಾಡಲ್ಲ ಮೇಡಮ್. ನಮ್ಗೆ ಯಾವ ಥರ ಇಂಟರ್ನೆಟ್ ಯಾವ ಥರ ಯೂಸ್ ಮಾಡ್ತಾರೆ ಮೇಡಮ್?
ಹಂಗಲ್ಲ ಸರ್, ನಾವು ನಂಬರ್ ಕೊಡ್ತೀವಲ್ಲ, ಈಗ ಕೊಟ್ಟಿಲ್ಲ ಅಂದ್ರೆ ಆ ಮಾಹಿತಿ ನೀವು ಅವರು ಕೊಟ್ಟಿಲ್ಲ ನಂಬರು.
ನಮಸ್ಕಾರ, ಜೀವನ್ ಅಂತ KRS Party-ಯಿಂದ ಜಾಯಿಂಟ್ ಸೆಕ್ರೆಟರಿ ಮಾತಾಡ್ತಾ ಇರೋದು.
ಬಟ್ ಇದಕ್ಕೆ ಓನ್ಲಿ ಬಂದು ಸಂಸ್ಕೃತಿ ಇಲಾಖೆ.
ಇಲ್ಲಿ ಪುಸ್ತಕ ಪ್ರಾಧಿಕಾರದಿಂದ ನೀವು 50% ರಿಯಾಯಿತಿ ದರದಲ್ಲಿ ಕನ್ನಡ ಪುಸ್ತಕಗಳನ್ನ ಮಾರಾಟ ಮಾಡ್ತಾ ಇದ್ದೀರಲ್ವಾ?
ಪುಸ್ತಕ ಪ್ರಾಧಿಕಾರದ ಬರ್ತದೆ, ಪ್ರಾಧಿಕಾರದ ನಂಬರ್ ಕೊಟ್ಟು ಅಲ್ಲಿ ಕಾಲ್ ಮಾಡಿ.
ಮತ್ತೆ ಇಲ್ಲಿ ನೀವು ಆ ನಂಬರ್ಗಳನ್ನ ಹಾಕಿಸ್ಬೇಕಾ, ಇಲ್ಲ ಅಂಗಡಿಲಿ ಅಥವಾ ಇದ್ಯಾವ್ಯಾವ್ದೋ ನಂಬರ್ಗಳನ್ನ ಹಾಕ್ಸ್ಬೇಕಾ ನೀವು?
ಹೆಡ್ ಆಫೀಸ್ ನಂಬರ್ ಇರುತ್ತೆ, ಯಾವ್ದಾದ್ರು ಇರ್ತದೆ ಅಲ್ಲಿ.
ಹಾ ಹಾ,
ಪ್ರಾಧಿಕಾರದ ನಂಬರ್ ಅಲ್ಲಿ ಇರುತ್ತೆ, ಕೇಳಿ ನೋಡಿ, ಕೊಡ್ತಾರೆ ನಂಬರ್.
ಮತ್ತೆ ಈಗ ಆಪ್ತ ಕ್ಲಿಕ್ ಮಾಡಿದ್ರೆ ಈ ನಂಬರ್ ಕೊಡ್ತಾರೆ
ಇದು ನಮ್ಮ ರೆಫರೆನ್ಸ್ಗೆ ಸರ್ ಇದು.
ಮೇಡಮ್. ಅದನ್ನೇ ಹೇಳ್ತಾ ಇದ್ದೀನಿ, ನಿಮ್ಮ ರೆಫರೆನ್ಸ್ ಎಲ್ಲ ಬೇಕಾಗಿರೋದು. ಈಗ ಬರುವಂತಹ ಜನರಿಗೆ ಏನಕ್ಕೆ ಕೇಳ್ಬೇಕು ಅವರು?
ಅವ್ರ ನಂಬರ್ ಕೇಳಿದ್ರೆ ನಾವು ಕೊಡ್ತೀವಲ್ಲ ಸರ್. ನಮ್ಮ ಬಿಲ್ನಲ್ಲಿ ನಂಬರ್ ಇದೆ, ಬಿಲ್ನಲ್ಲಿ ನಂಬರ್ ಇದೆ ಅವ್ರದ್ದು.
ಅಲ್ಲ, ಇಲ್ಲಿ ಹಾಕ್ಬಿಟ್ರೆ ಅವರೇ.
ಅವ್ರು ಏನಕ್ಕೆ ಕೇಳಬೇಕು? ಜನ ಕೇಳ್ಬೇಕಾ, ನೀವು ಹಾಕಿರ್ಬೇಕಾ?
ಆಯ್ತು ಸರ್, ಪ್ರಾಧಿಕಾರ.
ಏನ್ ಕೇಳಿದ್ರು ನಿಮಗ್ ಬರಲ್ಲ ಅಲ್ವಾ? ಈಗ ಜನ ಕೇಳಬೇಕು ಅಂದಾಗ ಅವ್ರ ನಂಬರ್ಗಳನ್ನ ಹಾಕಿರ್ಬೇಕು, ಇಲ್ಲ ಕನ್ಸರ್ನ್ ಅಥಾರಿಟಿ ಪರ್ಸನ್ ಇಲ್ಲಿ ಇರ್ಬೇಕು. ಇದೊಂಥರ ಲೂಟಿ ಸ್ಕೀಮು. ಏನು ಸಾರ್ವಜನಿಕರ ಹಣನ ಯಾವ್ಯಾವ ರೀತಿ ಕೊಳ್ಳೆ ಹೊಡಿಬೇಕು ಅಂತ ಸರ್ಕಾರಗಳು ನಮಗೆ ತೋರಿಸುವಂಥದ್ದು ಮಾದರಿಗಳಿದೆಲ್ಲ. ಅವ್ರ ಇಷ್ಟ ಬಂದಿದ್ದ ಪುಸ್ತಕಗಳನ್ನ ಅವರೇ ಪ್ರಿಂಟ್ ಮಾಡಿಸ್ಕೋತಾರೆ, ಅವರೇ ರಿಯಾಯಿತಿ ದರದಲ್ಲಿ ಸೇಲ್ ಮಾಡ್ತೀವಿ ಅಂತಾರೆ. ಅವ್ನ ಯಾರೋ ಪಬ್ಲಿಕೇಶನ್ಗೋ ಯಾರ್ಯಾರಿಗೋ ಅನುಕೂಲ ಮಾಡ್ಕೊಡೋದಕ್ಕೆ, ಅಥವಾ ಇದನ್ನ ಯಾರು ಇವತ್ತು ಟೆಂಡರ್ ತಗೊಂಡು ಭಾಗವಹಿಸಿರ್ತಾನೋ ಅವನ್ಗೆ ಅನುಕೂಲ ಮಾಡ್ಕೊಡೋದಕ್ಕೆ ಸರ್ಕಾರಗಳು ಈ ರೀತಿಯಾದಂತಹ ಒಂದು ಕಾಟಾಚಾರದ ಡಿಸ್ಕೌಂಟ್ ಸೇಲ್ಗಳನ್ನ ಹಾಕೊಂಡು ಇಲ್ಲಿ ಬಂದ್ರೆ ಇಡೀ ಭಾರತ ದೇಶ ಇವತ್ತು ಡಿಜಿಟಲೀಕರಣ ಅಂತಾರೆ, ಡಿಜಿಟಲ್ ಇಂಡಿಯಾ ಅಂತಾರೆ. ಇನ್ನು ನಮ್ಮ ಕರ್ನಾಟಕದಲ್ಲಿ ಡಿಜಿಟಲ್ ಸಂಸ್ಕೃತಿ ಬಂದಿಲ್ವಾ? ಇಲ್ಲಿ ಬರೋರೆಲ್ಲರೂ ಜೋಬ್ ತುಂಬಾ ಕಾಸು ಕ್ಯಾಶ್ ಕ್ಯಾರಿ ಮಾಡ್ಕೊಂಡ್ ಬರ್ಬೇಕಾ? ಈ ವ್ಯವಸ್ಥೆಯಲ್ಲಿ ಇದೀವಿ ನಾವು. ನೀವು ದೊಡ್ಡದಾಗಿ ಬೋರ್ಡ್ ಬೇರೆ ಹಾಕಿದ್ದಾರೆ, ನಗದು ವ್ಯವಹಾರ ಮಾತ್ರ ಅಂತ. ಯಾವ್ದಕ್ಕಿದು, ಯಾವ ಕಾರಣಕ್ಕೆ ಇದೆಲ್ಲ ಮಾಡ್ತಾ ಇದ್ದಾರೆ? ಈಗ ಪಾರದರ್ಶಕತೆ ಎಲ್ಲುಳಿತು? ಈಗ ಹಣನ ಯಾರು ಲೆಕ್ಕ ಕೊಡ್ತಾರೆ? ಎಷ್ಟು ಪುಸ್ತಕ ಸೇಲ್ ಆಯ್ತು, ಈ ಹಣ ಎಲ್ಲಿ ಬಂತು, ಯಾರು ಖಜಾನೆಗೆ ತುಂಬಿದ್ರು, ಯಾವ ಖಜಾನೆಗೆ ಹಾಕಿದ್ರು ಅನ್ನೋದನ್ನ ಜನರಿಗೆ ಯಾರು ಹೇಳ್ತಾರೆ? ಇವತ್ತು ಸರ್ಕಾರ ಒಂದು ಕೊಡ್ಬೋದು. ಈಗ ಅದೇ ಆನ್ಲೈನ್ ಮಾಡಿದಿದ್ರೆ, UPIನ ಆನ್ಲೈನ್ ಪೇಮೆಂಟ್ಸ್ ಮುಖಾಂತರ ಆಗಿದ್ದಿದ್ರೆ ಲೆಕ್ಕ ಸಿಕ್ತಿತ್ತು. ಆದ್ರೆ ಇವತ್ತು ಇಲ್ಲಿ ಏನಾಗ್ತಾ ಇದೆ, ಹಣವನ್ನ ದೋಚ್ಬೇಕು. ಇವತ್ತು ಸರ್ಕಾರದ ಅಧಿಕಾರಿಗಳು ಇವತ್ತು ಕೂತಿರುವಂತದ್ದು ಹಣವನ್ನ ಯಾವ ರೀತಿ ಬೇಕಾದ್ರೂ ನಾವು ಲೂಟಿ ಹೊಡಿತೀವಿ, ಯಾರೂ ಕೇಳಂಗಿಲ್ಲ ಅನ್ನೋದಕ್ಕೆ ಇವತ್ತು ಈ ಪುಸ್ತಕ ಪ್ರಾಧಿಕಾರ, ಏನು ಪುಸ್ತಕ ಪ್ರಾಧಿಕಾರದಲ್ಲಿ ನಡೀತಾ ಇರುವಂತಹ 50% ರಿಯಾಯಿತಿ ದರದಲ್ಲಿ ಪುಸ್ತಕವನ್ನ ಕೊಡ್ತೀವಿ ಅಂತ ಇವ್ರು ಹೇಳ್ತಾ ಇದ್ದಾರೆ. ಹೆಂಗ್ ಗೊತ್ತಾಗ್ತಾ ಇದೆ? ಯಾರು ಗೊತ್ತಾಗ್ತಾ ಇದೆ ಇವತ್ತು ಕೊಡ್ತಾ ಇರೋದನ್ನ? ಎಲ್ಲ ಹಾಕಿದ್ದಾರೆ ಇವರು, ಒಂದು ಬ್ಯಾನರ್ ಇಲ್ಲ, ಪೋಸ್ಟ್ ಇಲ್ಲ, ಹೊರಗಡೆ ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಕೇಳಿದ್ರೆ ಪತ್ರಿಕೆಯಲ್ಲಿ ಹಾಕ್ಸಿದ್ವಿ. ಎಷ್ಟು ಪತ್ರಿಕೆಯಲ್ಲಿ ಹಾಕ್ಸಿದ್ರಿ ಮೇಡಮ್? ಎಲ್ಲ ಪತ್ರಿಕೆಯಲ್ಲಿ ಯಾವತ್ತು ಬಂದಿತ್ತು?
31ನೇ ತಾರೀಕು.
31ನೇ ಪಬ್ಲಿಷ್ ಆಗಿತ್ತು. ಈಗ ಜನ ಅದನ್ನೇ ಜ್ಞಾಪಕ ಇಟ್ಕೊಂಡಿರ್ತಾರೋ, ಇಲ್ಲಿ ಬಂದು ನೋಡಿದಾಗ ಗೊತ್ತಾಗ್ಬೇಕು
ಅದು ಕೇಳೋಣ ಯಾವ ಪೇಪರ್ ಅಂತ.
ಅಲ್ವಾ? ಇಲ್ಲಿ ಬಂದಾಗ ಗೊತ್ತಾಗ್ಬೇಕಲ್ವಾ ಜನಕ್ಕೆ? ಕೊಡಿ ನಂಬರ್ ಕೊಡಿ ನೋಡಿ, ನಂಬರ್ ಅದಕ್ಕೆ ಹೇಳಿದ್ದು ನಂಬರ್ನ ಡಿಸ್ಪ್ಲೇ ಮಾಡಿ ಅಂತ.
2248 451.
ಇವ್ರು ಯಾರು?
ಪುಸ್ತಕ ಪ್ರಾಧಿಕಾರದ ಆಫೀಸ್.
ಇದು ಸಂಬಂಧಪಟ್ಟವರಾ? ಅವ್ರ ಹೆಸರು?
ಅಲ್ಲಿ ಯಾರು ಆಫೀಸ್ಗೆ ಹೋಗಿ ಸರ್.
ಸರಿ, ಅಲ್ಲಲ್ಲ ಈಗ ಸರಿ,
ಅಯ್ಯೋ, ಬ್ಯಾಕ್
ಅಲ್ಲ, ಯಾರು
ಅವ್ರ ಹೆಸರು ಬೇಡ.
ಹೋಗ್ಬೇಡ, ಬ್ಯಾಕ್ ಬ್ಯಾಕ್ ಹೋಗ್ಬೇಡ,
ಮಾಡ್ತಾ ಇದ್ದಾರೆ
ಡಿಡಿನಾ, ಜೆಡಿನಾ, ಎಡಿನಾ?
ಪಾಸ್ ಮಾಡಿರೋದು.
ಅಲ್ಲಿ? ಇವಾಗ ಪ್ರೆಸೆಂಟ್ ಇರೋರು ಈ ಮಾನಸ ಅಂತ ಇದ್ದಾರೆ,
ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷ ಅಧ್ಯಕ್ಷ ನಂಬರ್ ಇದು.
ಆಫೀಸ್ಗೆ ಹೋಗುತ್ತೆ.
ಹಾಂ, ಅವ್ರು ಕೊಡ್ತಾರೆ.
ಅಲ್ಲಿ ಇವರೇ ಈಸ ಅಂತ ಅವರು.
ಹಲೋ
ಹೇಳಿ ಸರ್.
ಮೇಡಮ್, ಈಗ ಅಧ್ಯಕ್ಷ ಇದ್ದಾರಾ?
ಸರ್, ಪ್ರೋಗ್ರಾಮ್ ಮುಗೀತು, ಹೋದ್ರು.
ಪ್ರೋಗ್ರಾಮ್ ಮುಗೀತು ಹೋದ್ರಾ? ಸರಿ, ಈಗ ಪುಸ್ತಕ ರಿಯಾಯಿತಿ ದರದಲ್ಲಿ ಪುಸ್ತಕ ಮಾರಾಟ ಆಗ್ತಾ ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟವ್ರು ಯಾರಿದ್ದಾರೆ ಮಾತನಾಡೋದಕ್ಕೆ ನಾವು?
ಹಾಂ ಸರ್. ಸರ್, ಅಲ್ಲಿ ಬೆಳಿಗ್ಗೆ 2215 double.
05 madam, computer section.
ಅಮ್ಮ, ನಾನು ಕೇಳ್ತಾ ಇರೋದು ನಿಮ್ ಸೇಲ್ಸ್ ಸೆಕ್ಷನ್ ಬೇಡ, ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿ ಯಾರು ಅಂತ ಕೇಳ್ತಾ ಇದ್ದೀನಿ.
Sir, ಅಧಿಕಾರಿ ಅವರು ಇವತ್ತು ವಿಧಾನಮಂಡಲ ಅಧಿವೇಶನಕ್ಕೆ ಹೋಗಿದ್ದಾರೆ ಸರ್. ಕರಿಯಪ್ಪ ಸರ್ ಅಂತ ಹೇಳಿ ವರಿಷ್ಠ ಅಧಿಕಾರಿಗಳಿರೋದು.
ಅದು ಬಿಟ್ರೆ ಇನ್ಯಾರು ಇಲ್ವಾ ಇದಕ್ಕೆ ಸಂಬಂಧಪಟ್ಟವ್ರು ಮಾತಾಡಕ್ಕೆ?
ಇಲ್ಲ ಸರ್, ಅವರೇ ಇದಕ್ಕೆ ಅಧಿಕಾರಿ ಇರೋದು.
ಇದು ಈ ರೀತಿಯಾಗಿ ಉತ್ತರಗಳು. ಅದು ಬಿಟ್ಟು ಇನ್ಯಾರ ಕೈಲೂ ಮಾಹಿತಿಗಳು ಇರಲ್ಲ, ಇನ್ಯಾರು ಮಾತಾಡಕ್ಕೂ ಬರಲ್ಲ, ಸಿಗಲ್ಲ.
ಸರ್, ಮಾಹಿತಿ ಏನು ಬೇಕಿತ್ತು ಸರ್?
ಈಗ ಎರಡು ಮಾಹಿತಿ ಬೇಕು, ಕೊಡ್ತೀರಾ? ನೀವು ಯಾರು ಮಾತಾಡ್ತಾ ಇರೋದು?
ಸರ್, ಗೊತ್ತಿದ್ರೆ ಹೇಳ್ತೀನಿ ಸರ್, ಕಂಪ್ಯೂಟರ್ ಆಪ್ರೇಟರ್.
ಅದಕ್ಕೆ ಮತ್ತೆ ನಿಮ್ಮ ಹತ್ರ ಏನಮ್ಮ ಮಾಹಿತಿ ಇರುತ್ತೆ? ನಾನು ಕೇಳ್ತೀನಿ, ಈಗ ಮಾಹಿತಿಗಳು ಕೊಡ್ತೀರೇನಮ್ಮ?
ಸರ್, ಗೊತ್ತಿದ್ರೆ ನಾನು ಹೇಳ್ತೀನಿ.
ಈಗ ಹೇಳ್ತೀನಿ. ಈಗ ಇಲ್ಲಿ ಬರೀ ಕ್ಯಾಶ್ ಮಾತ್ರ ಅಂತ ಹಾಕಿದ್ದಾರೆ, ನಗದು ವ್ಯವಹಾರ ಮಾತ್ರ ಅಂತ. ಯಾಕೆ?
ಸರ್, ಅದೇನೋ ಇದ್ರದ್ದು ಮಾಡಿಸ್ತಾ ಇದ್ದೀವಿ ಸರ್, ಇನ್ನೂ ಆಗಿಲ್ಲ. ಹಾಗಾಗಿ ನಾವು
ಬಂಧುಗಳೇ, ಇದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಒಬ್ಬ ಕಂಪ್ಯೂಟರ್ ಆಪರೇಟರ್ಗೆನೆ ಇಲ್ಲಿನ ವ್ಯವಸ್ಥೆ ಯಾವ ರೀತಿ ಕೆಲಸ ನಡೆಯುತ್ತೆ ಅನ್ನೋದನ್ನ ಪಾಪ ಅವ್ರು ಹೇಳ್ತಾ ಇದ್ದಾರೆ.
ಪ್ರಾಧಿಕಾರ ಇದೆ.
ಅವ್ರು ತಪ್ಪಲ್ಲ, ಅವರ ಮೇಲಧಿಕಾರಿಗಳು ಯಾವ ರೀತಿ ಆ ಕಚೇರಿಯನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇದ್ರ ಮುಖಾಂತರ ನಾವು ಗೊತ್ತಾಗುತ್ತೆ.
ಬೋರ್ಡ್ ಹಾಕಿದೆ ಸರ್.
ಕೋಡ ಹೌದಮ್ಮ, ಅದಕ್ಕೆ ಈಗ ನಿನ್ಗೆ ಅಷ್ಟು ದೊಡ್ಡ ಜವಾಬ್ದಾರಿ ಇದೆ ಅಂದ್ರೆ ಅದು ಮೆಚ್ಕೋಬೇಕು ನಾವು, ಆಯ್ತಾ? ಈಗಿಲ್ಲೇ 50% ರಿಯಾಯಿತಿ ದರದಲ್ಲಿ ಪುಸ್ತಕಗಳನ್ನ ಮಾರಾಟ ಮಾಡ್ತಾ ಇದ್ದೀರಾ ನೀವು ಅಲ್ವಾ? ಗೊತ್ತಿದ್ಯಾ ಅದು? ಇಲ್ಲಿ ಯಾಕೆ ಇಲ್ಲಿ ಇಲ್ಲಿ ಯಾವ್ದಾದ್ರು ಒಂದು ಜಾಹೀರಾತು ಫಲಕನೋ ಮಾಹಿತಿ ಫಲಕನೋ ಎಲ್ಲಿದೆ ಜನರಿಗೆ?
ಸರ್,
ಇದು ಒಳ್ಳೆ ಕೆಲಸ ಮಾಡಮ್ಮ, ಹೇಳಮ್ಮ ಅವ್ರ ನಂಬರ್.
9740.
9740 370 47.
ಏನಣ್ಣ
ವಿಡಿಯೋ ಆಗ್ತೈತೆ ನೋಡೋದು. ಸರಿಯಪ್ಪ.
ಕಂಟಿನ್ಯೂ ಮಾಡಬೇಡ್ರಿ, 10 ನಿಮಿಷ ಬಿಟ್ಟು ಮಾಡಿ.
ಲೈವಲ್ಲಿದೆ.
ಲೈವ್ ಬರುತ್ತೆ, ಸ್ಟಾಪ್ ಮಾಡಿಬಿಟ್ಟು ಮಾಡಿ.
ಗ್ಯಾಪ್ ಗ್ಯಾಪ್ ಕೊಡುತ್ತೆ.
ನನ್ನ ಐಡಿಯಾ ನಿಮಗೆ ಅವ್ರಿಗೆ ಅನುಕೂಲ.
ಏನು ಹೇಳಿ ಸರ್? ಏನು ಹೇಳು?
10 ನಿಮಿಷ ಬಿಟ್ಟು ತಿರ್ಗಾ ಕಟ್ ಮಾಡಿ ತಿರ್ಗಾ ಮಾಡಿ.
ಓಕೆ ಓಕೆ.
ಇಲ್ಲ ಇಲ್ಲ, ಅದೇ ನೀವು ಸರ್ಗೆ ಒಂದ್ಸತಿ ಕೇಳ್ಕೊಂಡೆ ಸರ್.
ಅದು ಇರೋ ಒಂದು ಸೆಕೆಂಡ್, ಅದು
ನೋಡಿ, ಈ ಅದಕ್ಕೆ ಏನೋ ಒಂದು ಸಿಸ್ಟಮ್ ಅಲ್ಲಿ ಇರ್ತಾರೆ.
ಇಲ್ಲ, ರೆಕಾರ್ಡಿಂಗ್ ಐತೆ, Video recording.
ಸರ್, ನಂಬರ್ ಫೀಟ್ ಇಲ್ಲ ಅಂದ್ರೆ ಯಾರು ಎತ್ತೋದಿಲ್ಲ.
ನೋಡಿ, ಈ ವ್ಯವಸ್ಥೆಯಲ್ಲಿ ಇದ್ದೀವಿ ನಾವು. ಈಗ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿ ಫೋನು ರಿಸೀವ್ ಮಾಡ್ತಾ ಇಲ್ಲ. ಇದು ಒಂದ್ ರೀತಿಯಾದಂತಹ ಕಾಟಾಚಾರದ ರಿಯಾಯಿತಿ. ಅವ್ರಿಗೆ ಕಾಟಾಚಾರದಲ್ಲಿ ರಿಯಾಯಿತಿ ದರದಲ್ಲಿ ಸೇಲ್ಸ್ ಪುಸ್ತಕದ ಮಾರಾಟ ಅಂತ ಹೇಳ್ತಾರೆ. ಯಾವ ಪುಸ್ತಕಗಳಿದೆ, ಜನರಿಗೆ ಯಾವ ಪುಸ್ತಕ ಅವಶ್ಯಕತೆ ಇದೆ ಆ ಪುಸ್ತಕನೇ ಮುದ್ರಣ ಮಾಡಿದ್ದಾರೋ, ಅಥವಾ ಇವ್ರಿಗೆ ಯಾರ್ಯಾರು ಇನ್ಫ್ಲೂಯೆನ್ಸ್ಗಳ ಮಾಡ್ತಾರೆ, ಅಥವಾ ಇಂತಿಂಥ ಪುಸ್ತಕಗಳನ್ನ ಪ್ರಿಂಟ್ ಮಾಡಿಸ್ಬಿಟ್ಬಿಡಿ ಅನ್ನೋ ಕಾರಣಕ್ಕೆ ಪ್ರಿಂಟ್ಗಳು ಮಾಡ್ತಾರೋ ಅನ್ನೋದ್ರ ಬಗ್ಗೆನೂ ನಮಗೆ ಸರಿಯಾದಂಥ ಮಾಹಿತಿ ಕೊಡೋರು ಇಲ್ಲಿ ಲಭ್ಯವಾಗಿಲ್ಲ. ಈ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಈ ವ್ಯವಸ್ಥೆನ ಸುಧಾರಿಸಬೇಕು ಅಂದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳು ಸರಿಯಾಗಿ ಕರ್ತವ್ಯವನ್ನ ನಿರ್ವಹಿಸಿದ್ರೆ ಈ ರೀತಿಯಾಗಿ ಆಗೋದಿಲ್ಲ. ಆದ್ರೆ ಅವ್ರಿಗೆ ಬೇಜವಾಬ್ದಾರಿತನ ನೋಡಿ, ಫೋನ್ ರಿಸೀವ್ ಮಾಡಲ್ಲ, ಇಲ್ಲಿ ಸರಿಯಾದಂತಹ ನಂಬರ್ಗಳನ್ನ ಹಾಕಿಲ್ಲ. ಈ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಇವರೇನಾ ಮೇಡಮ್ ನಿಮ್ಮ ಅಸಿಸ್ಟೆಂಟು?
ಹೌದು ಸರ್, ಇದೆ ಸರ್.
ID card ಎಲ್ಲಪ್ಪ ನಿಂದು? ಹಾಕೊಳ್ಳಪ್ಪ,
ಇವಾಗ ನಾನು ಈಚೆಯಿಂದ ಬಂದೆ, ಅದಕ್ಕೆ.
ನಂಗೆ ಗೊತ್ತಿದೆ ಕಣಯ್ಯ, ID card ಹಾಕೋ ನೀನ್ ಫಸ್ಟು. ಈಚೆಯಿಂದ ಬಂದಿದ್ಯಾ, ನಾನು ನೋಡ್ಲಿಲ್ವಾ? ಹಾಕೋಬೇಕು ನೀನ್ ID card first. ನಿನ್ ಕಾಂಟ್ಯಾಕ್ಟ್ ಮೇಲೆ ಬಂದಿರೋದಪ್ಪ? ಅದಕ್ಕೆ ಬಂದಿದೆ ನೋಡೋದು, ಕಾಂಟ್ರಾಕ್ಟ್ ID card ಬಂದಿರೋದು. ಈ ರೀತಿ ನಾವು ಯಾಕೆ ಕೇಳ್ತೀವಿ ಅಂದ್ರೆ, ಇಲ್ಲಿ ನಡೀತಾ ಇರುವಂತದ್ದು ನಗದು ವ್ಯವಹಾರ. ಅವನ ಮೇಲೆ ಏನೋ ದ್ವೇಷಕ್ಕೋ ಇವ್ರ ಮೇಲೆ ಏನೋ ಕೋಪ ಇದೆ ಅನ್ನೋದಕ್ಕಲ್ಲ. ಇದು ಸರ್ಕಾರದ ಒಂದು ಸಂಸ್ಥೆ. ಇಲ್ಲಿ ನಡೀತಾ ಇರುವಂತದ್ದು ನಗದು ವ್ಯವಹಾರದಲ್ಲಿ ಇವ್ರು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಇವತ್ತು ಬಹುತೇಕವಾಗಿ ಎಲ್ಲಾ ಸರ್ಕಾರಿ ಇಲಾಖೆಗಳಲ್ಲೂ ಯಾವ್ದಾದ್ರು ಒಂದು ಪಾವತಿಯನ್ನ ಮಾಡಬೇಕು ಅಂದ್ರೆ ಬ್ಯಾಂಕ್ ಮುಖಾಂತರ ಆನ್ಲೈನ್ ಪಾವತಿ ಅಂತಾರೆ. ಇಲ್ಲಿ ಮಾತ್ರ ಯಾಕೆ ಇನ್ನೂ ಆ ಆನ್ಲೈನ್ ಬಂದಿಲ್ಲ? ಯಾಕೆ? ಆ ಕಾರಣದಿಂದ ನಮ್ಗೆ ಇಲ್ಲಿ ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು? ಯಾರೋ ಬರ್ತಾರೆ, ಇಲ್ಲಿ ಕೂತ್ಕೋತಾರೆ, ಅವ್ರದೇ ದುಡ್ಡಾಗಿರ್ಬೋದಲ್ಲ. ಲೆಕ್ಕ ಯಾವ ರೀತಿ ಕೊಡ್ತಾರೆ ಸರ್ಕಾರಕ್ಕೆ? ಇದರಿಂದ ಯಾವ ಲೆಕ್ಕ ಹೋಗುತ್ತೆ? ಎಷ್ಟು ಹಣದಲ್ಲಿ ಇವರು ಆ ಪುಸ್ತಕಗಳನ್ನ ಪ್ರಿಂಟ್ ಮಾಡಿಸಿರ್ತಾರೆ, ಎಷ್ಟು ಮಾರಾಟ ಆಯ್ತು ಅನ್ನೋದನ್ನ. ಯಾಕೆಂದ್ರೆ ಇವತ್ತು ಪುಸ್ತಕಗಳಿಗೆ ಆನ್ಲೈನ್ ಬಿಲ್ ಮಾಡ್ತಾ ಇಲ್ಲ ಇವರು. ಇವ್ರಿಗೆ ಬೇಕಾದ್ರೆ ಬಿಲ್ ಆಗುತ್ತೆ, ಬೇಡ ಅಂದ್ರೆ ಬಿಲ್ ಆಗಲ್ಲ. ಈ ರೀತಿಯಾದಂತ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಪುಸ್ತಕ ಪ್ರಾಧಿಕಾರದವರು ಯಾರು ಆಡಳಿತಾಧಿಕಾರಿ ಕರಿಯಣ್ಣ ಅಂತೆ, ಅವರು ಸೆಷನ್ ಅಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. ಅಲ್ಲಿರೋ ಕಂಪ್ಯೂಟರ್ ಆಪರೇಟರ್ ಯಾಕೆ ಇದು ನಗದಿಲ್ಲ, ಯಾಕೆ ಇನ್ನು UPI number ಬಂದಿಲ್ಲ ಅನ್ನೋ ಕಾರಣನ ನಮಗ್ ಕೊಡ್ತಾ ಇದ್ದಾರೆ. ಆದ್ರೆ ಈ ರೀತಿಯಾದಂತಹ ಅವ್ಯವಸ್ಥೆಯನ್ನ ರಾಜ್ಯ ಸರ್ಕಾರ ಮತ್ತು ಕನ್ನಡನ ಉಳಿಸ್ತೀವಿ ಬೆಳೆಸ್ತೀವಿ ಅಂತ ಬರುವಂತಹ ಅಲ್ಲಿನ ಅಧ್ಯಕ್ಷರು, ಏನು ಕನ್ನಡ ಪುಸ್ತಕ ಪ್ರಾಧಿಕಾರಕ್ಕೆ ಒಬ್ರು ಅಧ್ಯಕ್ಷರು, ಅವ್ರಿಗೆ ಒಂದು ಕಾರು, ಅವ್ರಿಗೊಬ್ಬ PA PS, ಈ ರೀತಿಯಾಗಿ ಅವ್ರಿಗೆ ಲಕ್ಷಾಂತರ ರೂಪಾಯಿ ತಿಂಗಳಿಗೆ ಸರ್ಕಾರ ಖರ್ಚು ಮಾಡ್ತಾ ಇರುತ್ತೆ.
ಏನಾದ್ರೂ ಒಂದು ಕಾರ್ಯಕ್ರಮವನ್ನ ಸರ್ಕಾರ ರೂಪಿಸಿದ್ರೆ ಆ ಕಾರ್ಯಕ್ರಮಕ್ಕೆ ತಕ್ಕಂತ ಪ್ರತಿಫಲವನ್ನು ಅಪೇಕ್ಷೆ ಮಾಡ್ಬೇಕಲ್ವಾ? ಈಗ ಇಲ್ಲೆಷ್ಟು ದುಡ್ಡು ವೆಚ್ಚ ಮಾಡಿರ್ತಾರೆ, ಆ ವೆಚ್ಚವನ್ನ ಭರಿಸುವಂತದ್ದು ಈ ಕಾರ್ಯಕ್ರಮದಿಂದ ಆಗ್ತಾ ಇದೆಯಾ? ಇದಕ್ಕೆ ಸರಿಯಾದಂತಹ ಒಂದು ಏನು ಪ್ರಚಾರ ಮಾಡೋದಿರ್ಬೋದು, ಜಾಹೀರಾತು ಮಾಡೋದಿರ್ಬೋದು, ಇರುವಂತದ್ದು ಇಲ್ಲೇನೂ ನಮಗ್ ಕಾಣಿಸ್ತಾ ಇಲ್ಲ. ಇವತ್ತು 50% ಡಿಸ್ಕೌಂಟ್ ನಲ್ಲಿ ಪುಸ್ತಕಗಳು ಮಾರಾಟ ಆಗ್ತಾ ಇದೆ ಅನ್ನೋದು ಎಲ್ಲಿ ಕಾಣಿಸ್ತಾ ಇದೆ? ಇವತ್ತು ಪುಸ್ತಕ ಓದೋರ ಸಂಖ್ಯೆನೇ ಕಡಿಮೆ ಆಗಿದೆ. ಅಂತದ್ರಲ್ಲಿ ಸರ್ಕಾರ ಯಾವುದೋ ಒಂದು ಕಾರಣಕ್ಕೆ ಪುಸ್ತಕ ಓದೋರ್ಗೆ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡ್ತಾ ಇದೆ. ಆದ್ರೆ ಅಲ್ಲಿಗೆ ಬರುವಂತ ಅಧಿಕಾರಿ, ಈ ಸಂಸ್ಥೆಗೆ ಬಂದು ಈ ಪ್ರಾಧಿಕಾರಕ್ಕೆ ಬಂದು ಕೂತ್ಕೊಳ್ಳುವಂತಹ ಅಧಿಕಾರಿ ಅಥವಾ ಒಬ್ಬ ರಾಜಕಾರಣಿ ಇಲ್ಲಿ ಏನು ಖರ್ಚಾಗುತ್ತೆ, ಅದಕ್ಕೆ ಖರ್ಚನ್ನು ಸರಿಯಾಗಿ ಸರ್ಕಾರಕ್ಕೆ ಅದನ್ನು ವ್ಯಯ ಮಾಡುವಂತ ಕೆಲಸವನ್ನ ಮಾಡಬೇಕಾದಂತದ್ದು ಜವಾಬ್ದಾರಿ ಅಧಿಕಾರಿಗಳದು ಮತ್ತು ಅಲ್ಲಿ ಬಂದು ಅಧ್ಯಕ್ಷರಾಗಿ ಕೂತ್ಕೊಳ್ಳುವಂಥದ್ದು. ಇವತ್ತು ಇದೆಲ್ಲ ಒಂದು ಮಾಫಿಯಾ ರೀತಿ ಕೆಲಸ ಮಾಡ್ತಾ ಇರುತ್ತೆ. ಯಾರಿಗೋ ಒಬ್ರಿಗೆ ಪ್ರಿಂಟಿಂಗ್ದು ಟೆಂಡರ್ ಕೊಟ್ಟಿರ್ತಾರೆ, ಯಾವ್ದೋ ಪುಸ್ತಕ, ನಾನು ಅವಾಗಲೇ ಹೇಳ್ದಂಗೆ ಇವ್ರಿಗೆ ಬೇಕಾಗಿರೋ ಪುಸ್ತಕ ಯಾರ್ಯಾರು ಲಾಬಿ ಮಾಡ್ತಾರೋ ಲಾಬಿ ಮಾಡುವಂತವ್ರದ ಪುಸ್ತಕಗಳನ್ನ ಅವು ಮಾರಾಟ ಆಗಿರ್ಲಿ ಬಿಡ್ಲಿ, ಆ ಪುಸ್ತಕಕ್ಕೆ ಏನಾದ್ರು ಪ್ರಶಸ್ತಿಗಳು ಬಂದಿದ್ಯಾ ಇಲ್ಲ, ಆ ಪುಸ್ತಕದ ಬರ್ದಿರುವಂತಹ ಸಾಹಿತಿ ಒಳ್ಳೆ ಹೆಸರು ಮಾಡಿದಾನ ಅನ್ನೋದೆಲ್ಲ ಏನೂ ಇಲ್ಲ. ಯಾವ್ದೋ ಇವ್ರಿಗೆ ಬೇಕಾದಂತದ್ದು ಯಾರು ಲಾಬಿ ಮಾಡ್ತಾರೆ, ಇನ್ಫ್ಲೂಯೆನ್ಸ್ ಮಾಡ್ತಾರೆ ಅಂತವ್ರದನ್ನ ಲಕ್ಷ ಲಕ್ಷ ಪುಸ್ತಕಗಳನ್ನ ಪ್ರಿಂಟ್ ಮಾಡಿಸೋದು, ಈ ರೀತಿ ರಿಯಾಯಿತಿಯಲ್ಲಿ ಸೇಲ್ ಮಾಡಿದ್ವಿ ಅಂತ ಹೇಳೋದು, ಈ ರೀತಿಯಾಗಿ ಸರ್ಕಾರಕ್ಕೂ ವಂಚನೆ ಮಾಡುವಂತ ಕೆಲಸಗಳು ಇವತ್ತು ನಡೀತಾ ಇದೆ. ಇದೆಲ್ಲ ಬದಲಾಗಬೇಕು. ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾವುದೇ ಇಲಾಖೆಗೆ ಹೋಗ್ಲಿ, ಯಾವುದೇ ಸರ್ಕಾರಿ ಕಚೇರಿಗಳಿಗೆ ಹೋದ್ರು ಕೇಳುವಂತದ್ದೇನು, ಪಾರದರ್ಶಕತೆ ಇರಬೇಕು, ಪಾರದರ್ಶಕತೆಯಿಂದ ಕೆಲಸಗಳಾಗಬೇಕು, ಪಾರದರ್ಶಕತೆಯಿಂದ ಅಲ್ಲಿರುವಂತಹ ಅಧಿಕಾರಿಗಳು ಸಿಬ್ಬಂದಿಗಳು ಕರ್ತವ್ಯವನ್ನ ನಿರ್ವಹಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಇವತ್ತೇನು ಆಡಳಿತಾಧಿಕಾರಿ ಕರೆ ಸ್ವೀಕರಿಸಿಲ್ಲ, ನೋಡೋಣ, ಮತ್ತೆ ಅವ್ರನ್ನೊಂದ್ಸಲಿ ಬಂದು ಭೇಟಿ ಮಾಡ್ತೀವಿ. ಈ ರೀತಿಯಾಗಿ ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡುವಂತ ಸರ್ಕಾರ, ಆದ್ರೆ ಜಾಹೀರಾತಿಲ್ಲ, ಅದಕ್ಕೆ ಸರಿಯಾದಂತ ಮಾಹಿತಿ ಇಲ್ಲ. ಈ ರೀತಿಯಾಗಿ ಮಾಡಿದ್ರೆ ಹಣ ಎಲ್ಲಿ ವಾಪಸ್ ಬರುತ್ತೆ ನಮ್ಗೆ? ಖರ್ಚು ಮಾಡುವಂತ ಹಣ ಸರ್ಕಾರಕ್ಕೆ ಎಲ್ಲಿ ವಾಪಸ್ ಬರುತ್ತೆ? ಈ ರೀತಿಯಾಗಿ ನಗದು ಅಂತಾರೆ. ಈ ನಗದಲ್ಲಿ ನನ್ಗೆ ಅನುಮಾನ ಇದೆ, ಇವತ್ತು ಹೆಂಗೆ ಯಾರು ಲೆಕ್ಕ ಕೊಡ್ತಾರೆ? ಇಲ್ಲಿ ಯಾರಾದ್ರೂ ಒಬ್ಬ ಪ್ರಾಧಿಕಾರದ ಸಿಬ್ಬಂದಿ ಕೂತಿದಾರಾ? ಇಲ್ಲಿ ಕೂತಿರೋಂಥವ್ರೆಲ್ಲ ಔಟ್ಸೋರ್ಸ್ನವರು, ಪಾಪ ಅವ್ರೇನ್ ಎತ್ಕೊಂಡು ಹೋಗ್ತಾರೆ ಅಂತಲ್ಲ. ಇದನ್ನ ಲೆಕ್ಕ ಕೊಡ್ಬೇಕಾದಂತ ಸಂದರ್ಭದಲ್ಲಿ ಏನೇನಾಗ್ಬೋದು? ಇವರು ಜವಾಬ್ದಾರಿ ತಂದಲ್ಲಿ ಇಲ್ಲ, ಇವರು ಜವಾಬ್ದಾರಿ ಸ್ಥಾನದಲ್ಲಿ ಇರೋರೇ ಅಲ್ಲ ಇವರಿಬ್ರು ಇಲ್ಲಿರುವಂತಹ ಸಿಬ್ಬಂದಿಗಳು. ಹಾಗಾಗಿ ಇದನ್ನ ಕೂಡ್ಲೇನೆ ಪ್ರಾಧಿಕಾರ ಇಲ್ಲಿ ಏನಿದೆ ಪಾವತಿಗಳನ್ನ ನಗದು ಬೇಡ, ಆನ್ಲೈನ್ ಪಾವತಿಗಳನ್ನೇ ಸ್ವೀಕರಿಸಬೇಕು. ಇವತ್ತು ಡಿಜಿಟಲ್ ಇಂಡಿಯಾ ಅಂತ ಮಾತಾಡುವಂತ ಯುಗದಲ್ಲಿ ನಾವಿದ್ದೀವಿ, ಆದ್ರೆ ಇಲ್ಲಿ ಮಾತ್ರ ಇನ್ನು ಕ್ಯಾಶ್ ವ್ಯವಹಾರ ಅಂತ ಹೇಳ್ತಾ ಇದ್ದಾರೆ. ಇದು ನಿಲ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ ಸರ್ಕಾರಕ್ಕೂ ಏನು ಈ ತರ ಪುಸ್ತಕ ಪ್ರಾಧಿಕಾರದಿಂದ ಆಗ್ತಾ ಇದೆ, ಇಲ್ಲಿ ಅವ್ಯವಹಾರ ಅಕ್ರಮಗಳು ನಡೀತಾ ಇದೆ ಅನ್ನುವಂಥದ್ದು ಅನುಮಾನ ನಮಗೆ. ಹಾಗಾಗಿ ಸರ್ಕಾರಕ್ಕೂ ಒಂದು ಪತ್ರ ಬರೆಯೋ ಮುಖಾಂತರ ಮತ್ತು ಇಲ್ಲಿ ಪ್ರಾಧಿಕಾರದ ಅಧ್ಯಕ್ಷರಿಗೂ ಇದನ್ನ ತಿಳಿಸಿ ಈ ಕೂಡಲೇ ಈ ನಗದನ್ನ ತೆಗಿಬೇಕು. ಯಾವುದೇ ಪೇಮೆಂಟ್, ಯಾವುದೇ ರೀತಿಯ ಆನ್ಲೈನ್ ಆಗಿರ್ಬೋದು, UPI ಪೇಮೆಂಟ್ಗಳ ಮುಖಾಂತರ ಮಾತ್ರನೇ ಹಣ ಸ್ವೀಕರಿಸಬೇಕು ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಗ್ರಹವನ್ನ ಮಾಡುತ್ತೆ ಅಂತ ಹೇಳ್ತೀನಿ. ನಮಸ್ಕಾರ.